ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಆಲ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಜಿತ್ ಭೂಮಿ ಒದ್ದಾಡ್ತಾ ಇರ್ತಾರೆ. ಭೂಮಿ ಅಜಿತ್ ಕೈಲಿ ಹೇಳ್ತಾರೆ, ಇಲ್ಲ ಸತ್ಯನ ಗ್ಯಾರಂಟಿ ಬೇಲ್ ತರ್ತಾರೆ ಅಂತ. ಆದ್ರೆ ಅಲ್ಲಿ ಆಗಿದ್ದೇ ಬೇರೆ. ಶ್ರವಣ್ಣು ದಿಢೀರಂತ ಸ್ಟೇಷನ್ ಪ್ರತ್ಯಕ್ಷ ಆಯ್ತಾರೆ. ಬಂದವ್ರೆ, ಇನ್ಸ್ಪೆಕ್ಟರ್ ಅವರೇ, ಎಲ್ಲ ಬೇಲೆಲ್ಲ ರೆಡಿ ಆಗಿದೆ, ಎಲ್ಲರನ್ನು ರಿಲೀಸ್ ಮಾಡ್ರಿ, ತಗೊಳ್ರಿ ಆರ್ಡರ್ ಕಾಪಿ ಅಂತೇಳಿ ಆರ್ಡರ್ ಕಾಪಿ ಅಜಿತ್ ಕೈಲಿ ಕೊಡ್ತಾರೆ ಶ್ರವಣ್ ಅವರು. ಕೊಡ್ತಿದ್ದಾಗೇನೆ ಭೂಮಿ ಅಂತೂ ಖುಷಿಯಾಗಿ ಹೋಯ್ತಾಳೆ. ಸದಾನಂದ್, ಎಲ್ರನ್ನು ರಿಲೀಸ್ ಮಾಡ್ರಿ ಸೈನ್ ತಗೊಂಡು ಅಂತ ಹೇಳಿ ಅಜಿತ್ ಸದಾನಂದ್ ಅವ್ರಿಗೆ ಹೇಳ್ತಿದ್ದಾಗೇನೆ ಸದಾನಂದ್ ಆಯ್ತ್ರಿ ಸಾಹೇಬ್ರ ಅಂತ ಹೇಳಿ ಸದಾನಂದ್ ಅವರು ಎಲ್ರು ಸಹಿ ತಗೊಂಡು ರಿಲೀಸ್ ಮಾಡ್ತಾರೆ ಎಲ್ರನ್ನು. ಭೂಮಿ ಬಂದವಳೆ ಶ್ರವಣ್ಗೆ ಅಪ್ಕೊಂಡು ಬಹಳ ಖುಷಿ ಹಂಚ್ಕೋತಾಳೆ. ಅಯ್ಯೋ ದೊಡ್ಡ ಸಾಹೇಬ್ರೆ, ನಿಜಕ್ಕೂ ನಾನು ಯಾವಾಗ್ಲೂ ನಿಮ್ಮನ್ನ ಅಪ್ಪ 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 ಅಂತ ಕರಿತಾ ಇದ್ದೆ ನಾನು. ಖಂಡಿತವಾಗ್ಲೂ ನನಗೆ ಬರೀ ಅಪ್ಪ ಅನ್ನೋದಷ್ಟೇ ಅಲ್ಲ, ನೀವೇ ನನಗೆ ಜನ್ಮದಾತರು, ನೀವೇ ನನಗೆ ಜನ್ಮ ಕೊಟ್ಟವರು, ನೀವೇ ನಿಜವಾಗ್ಲೂ ನನ್ನ ಅಪ್ಪ ಅಂತ ಹೇಳಿ ಹೇಳ್ಬಿಡ್ತಾಳೆ. ಅದ್ ಯಾವ ಫೋರ್ಸ್ ಅಲ್ಲಿ ಹೇಳ್ತಾಳೋ, ಅದೇನ್ ಆ ದೇವ್ರೇ ನುಡಿಸ್ತಾನೋ ಅಂತೂ ನಿಜಕ್ಕೂ ಕೂಡ ಅವರಿಬ್ರು ಅಪ್ಪ ಮಗಳೇ. ಶ್ರವಣಿಗೆ ಯಾಕೆ ಅಂದ್ರೆ ಆ ತರ ಕಾಡ್ತಾ ಇರ್ತದೆ, ಭೂಮಿಗೂ ಕೂಡ ಅಂತ ಇರ್ತದೆ. ಅಲ್ಲಿ ನಿಜಾನೇ ಹೇಳ್ಬಿಡ್ತಾಳೆ ಭೂಮಿ, ನೀವೇ ನನ್ ತಂದೆ ಅಂತ ಹೇಳಿ. ಜೊತೆಗಳು ಹೇಳ್ತಾಳೆ ಅವಳು, ವೀರಣ್ಣನ ಸಾಕು ಮಗಳು ಅಂತಲೂ ಕೂಡ. ಅಲ್ಲಿ ಶ್ರವಣಿಗೆ ಪಕ್ಕ ಆಗೋಯ್ತದೆ, ಇವಳು ಖಂಡಿತ ನನ್ನ ಮಗಳೇ, ಅಷ್ಟು ಸುಲಭವಾಗಿ ಈ ತರ ಕರುಳು ಬಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಎಲ್ರು ಪಾಪ ಕೈ ಮುಗಿತಾರೆ ಶ್ರವಣ್ ಅವ್ರಿಗೆ, ನಿಮ್ಮ ಉಪಕಾರ ಯಾವತ್ತೂ ಮರೆಯೋದಿಲ್ಲ ಅಂತ ಹೇಳಿ. ಈ ಕಡೆ ತಡೆದಿರ್ತಾರೆ ಅಶ್ವಿನಿ ಮತ್ತೆ ದೇವಯಾನಿ. ರಾಣ ಹೇಳಿರ್ತಾನೆ, ಯಾಕೆಂದ್ರೆ ಶ್ರವಣ್ ಬಂದ್ರೆ ಬಹಳ ಕಷ್ಟ ಆಗುತ್ತೆ ದೇವಯಾನಿಯವರೇ, ಅಜಿತ್ತು ಬಚ್ಚ ಬಿಡಿ ನಾವು ಹೇಗೋ ಮೇಂಟೈನ್ ಮಾಡ್ತೀವಿ ಅಂತ. ಅದೇ ತರ ಅಜಿತ್ ಸಾರಿ ಸತ್ಯನ ಮೇಂಟೈನ್ ಮಾಡ್ತೀವಿ ಬಚ್ಚ ಅಂತ ಹೇಳಿ ಹೇಳ್ತಾರೆ. ಅದೇ ತರ ಮಾಡ್ತಾರೆ. ಸತ್ಯಣ್ಣ ಇನ್ನು ಏನು ಸ್ಟೇ ಹೋಗ್ಬೇಕು ಕೋರ್ಟ್ಗೆ, ಅಷ್ಟರಲ್ಲಿ ಫೋನ್ ಹಾಯಿಸ್ತಾಳೆ ಸಾಕ್ಷಿ. ಫೋನ್ ಮಾಡ್ಬಿಟ್ಟು ಅಳೋಕ್ ಶುರು ಮಾಡ್ತಾಳೆ. ಸತ್ಯಣ್ಣ ಇದ್ದವರು ಯಾಕೆ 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 ಅಳ್ತಾ ಇದೀರಾ, ನಾನು ಆಮೇಲೆ ಕಾಲ್ ಮಾಡ್ಲಾ ಅಂತಂದ್ರೆ, ಅಯ್ಯೋ ಇಲ್ಲ ಸತ್ಯ ಅವ್ರೇ, ನಾನು ಬಿದ್ದ್ಬಿಟ್ಟೆ ರಸ್ತೆನಲ್ಲಿ ಬರ್ಬೇಕಾದ್ರೆ, ನನ್ಗೆ ಲೋ BP ಇದೆಯಂತೆ, ಹಾಗಾಗಿ ನನ್ನನ್ನು ಯಾರು ಆಸ್ಪತ್ರೆಗೆ ಕರ್ಕೊಂಡು ಹೋಗೋರಿಲ್ಲ, ಮನೇಲೂ ಯಾರು ಇಲ್ಲ, ಪ್ಲೀಸ್ ಬರ್ತೀರಾ ನನ್ನ ಆಸ್ಪತ್ರೆಗೆ ಸೇರಿಸ್ತೀರಾ ಅಂತ ಹೇಳ್ತಾಳೆ. ಅಗತ್ತಿದಾಗನೇ ಸತ್ಯಣ್ಣ ಆಯ್ತು ನಿಮ್ ಮನೆ ಲೊಕೇಶನ್ ಕಳ್ಸಿ ಅಂತ ಹೇಳಿ ಲೊಕೇಶನ್ ಕಳ್ಸ್ಕೊಂಡು ಇಮಿಡಿಯೇಟ್ ಹೋಗೇ ಬಿಡ್ತಾರೆ. ಇಲ್ಲಿ ರಾಣನು ಖುಷಿ ಪಡ್ತಾನೆ ಅವಳ ನಾಟಕಕ್ಕೆ. ಇಲ್ಲೆಲ್ಲ ವ್ಯವಸ್ಥೆ ಮಾಡ್ತಾಳೆ ಸಾಕ್ಷಿ. ಹೇಳ್ತಾಳೆ ಅವಳ ಬಂಟನಿಗೆ, ನೋಡು ಇಲ್ಲಿ ಸತ್ಯ ಬರ್ತಿದ್ದಾಗೇನೆ ಮ್ಯಾನೇಜ್ ಮಾಡೋದು ಗೊತ್ತಲ್ಲ, ಡಾಕ್ಟ್ರು ಕೂಡ ನಮ್ಮವರೇ ಆಗಿರ್ಬೇಕು, ನಿಜವಾಗ್ಲೂ ನನಗೆ ಲೋ BP ಅಂತಲೇ ಅವ್ರಿಗೆ ಹೇಳ್ಬೇಕು, ಅವ್ ಸತ್ಯಂಗೂ ಕೂಡ ಅದೇ ರೀತಿನಲ್ಲಿ ಅವ್ರಿಗೆ ಹೇಳ್ಬೇಕು, ಆಗ ನೀನ್ ಮೇಂಟೈನ್ ಮಾಡ್ಬೇಕು, ಬರ್ತಾ ಇದ್ದಾನೆ ಸತ್ಯ ಗೊತ್ತಲ್ಲ, ಒಳಗ್ ಕಳ್ಸಿ ಹಾಗೇನೆ. ಸರಿ ಹಾಗೇನೆ ಸತ್ಯಣ್ಣ ಬರ್ತಾರೆ. ಬರ್ತಿದ್ದಾಗೇನೆ ಬಂದು ಡಾಕ್ಟರ್ ಕೂಡ ಬರ್ತಾರೆ. ಬಂದು ಅವಳನ್ನ ಪರೀಕ್ಷೆ ಮಾಡಿ ಅವ್ರು ಹೇಳ್ತಾರೆ ಡಾಕ್ಟ್ರು, ಯಾರ್ರೀ ಇವ್ರ ಕಡೆ ಯಾರು ಇಲ್ವೇನ್ರಿ, ಇವರಿಗೆ ಬಹಳ ಲೋ BP ಆಗಿದೆ, ಇವರು ಶಾಕಿಂಗ್ ನ್ಯೂಸ್ ಕೇಳಂಗ್ ಕೂಡ್ದು ಅದಕ್ಕೆ ಹೀಗಾಗಿದೆ ಅಂದಾಗ ಸತ್ಯನ ಮುಖ ಮುಖ ನೋಡ್ತಾರೆ. ಅದಕ್ಕೆ ಸಾಕ್ಷಿ ಇದ್ದವಳು, ಇವರೇ ಡಾಕ್ಟರ್ ನನಗೆ ವೆಲ್ ವಿಷರು, ಇವರೇ ನನಗೆ ಬಹಳ ಕ್ಲೋಸ್, ಇವರೇ ನನಗೆಲ್ಲ ಅಂತಿದ್ದಾಗೇನೆ ಸತ್ಯ ಸುಸ್ತು ಹೊಡ್ದೋಗ್ತಾನೆ. ಮನೆಯಲ್ಲಿ ಪಾಪ ಶ್ರವಣ್ ಈ ಕೋರ್ಟ್ಗೆ ಹೋಗೋದಕ್ಕಿಂತ ಮುಂಚೆ ಇಲ್ಲೆಲ್ಲ ವ್ಯವಸ್ಥೆ ಮಾಡ್ಕೊಂಡು ದೇವಯಾನಿ ತಡೆಯಕ್ಕೆ ಸಾಕ್ಷಿ ಅಶ್ವಿನಿಗೆ ಹೇಳ್ತಾಳೆ. ಅಶ್ವಿನಿಗೆ ಹೇಳಿದಾಗ ಅಶ್ವಿನಿ ಹೋಗಿದ್ದು, ಅಪ್ಪ ಯಾವುದೇ ಕಾರಣಕ್ಕೂ ನೀವು ಹೋಗ್ಬಿಡಿ, ನೀವು ಭೂಮಿಗೆ ಬೇಲ್ ಕೊಡಿಸ್ಲಿಕ್ಕೆ ಗೊತ್ತಲ್ವಾ, ರಾಣಾ ಸಾಹೇಬ್ರು ರಾಮ ಮಾಮನಿಗೆ ಅಷ್ಟೆಲ್ಲ ಸಹಾಯ ಮಾಡಿದಾರೆ, ಹಾಗಿದ್ದಾಗ ಅವ್ರ ಬಿಸ್ನೆಸ್ ಮುಖ್ಯ ಅಲ್ವಾ, ಹೋಗ್ಬೇಡಿ, ಭೂಮಿಯಿಂದ ನಮ್ಗೆ ಏನಾಗ್ಬೇಕು ಹೇಳಿ, ಯಾವುದೇ ಆದ್ರೂ ಒಂದು ನಿವೇಶನ ಕೊಡ್ಬೇಕಾದ್ರೂ ಕೂಡ ನೋಡಿ ಮಾಡಿ ಕೊಂಡ್ಕೊಂಡಿರ್ತೀವಿ ಹೌದಲ್ವಾ. ಇಲ್ಲಿ ರಾಣಾ ಅವ್ರದ್ದು ಕೂಡ ತಪ್ಪೇನು ಇಲ್ಲ, ನಿಜವಾದ ಅಪರಾಧಿ ದೇವೇಂದ್ರಪ್ಪ. ಅಪ್ಪ ನೀವೇನಕ್ಕೆ ಹೋಗ್ತೀರಾ, ಬೇಡ ಹೋಗ್ಬಿಡಿ ಪ್ಲೀಸ್ ಅಪ್ಪ ಬನ್ನಿ ಅಂತ ಹೇಳಿ ಕರ್ಕೊ ಬರ್ತಾಳೆ. ಅವ್ನ್ ಸಲೀಸಾಗಿ ಶ್ರವಣ ಒಳಿಕ್ ಹೋಯ್ತ. ದೇವಯಾನಿ ಈ ಕಡೆ ಫೋನ್ ಮಾಡಿರ್ತಾಳೆ ರಾಣಾಗೆ, ಸಕ್ಸಸ್ ಆಯ್ತು ನಿಮ್ದು ಡೀಲು ಅಂತ ಹೇಳಿ. ಆದ್ರೆ ಅದು ಉಲ್ಟಾ ಹೊಡೆದಿದೆ ಅನ್ನೋದು ಅವಳಿಗೆ ಸ್ವಲ್ಪನೂ ಕೂಡ ಕಲ್ಪನೆನೇ ಇಲ್ಲ. ಇಬ್ರು ಒಳಕೋಗ್ ಸೇರ್ಕೊಳ್ತಾರೆ. ಅದು ಒಳಕೋಗ್ ಸೇರ್ಕೊಂಡು ಅವಳು ಕಾರ್ಡ್ ಇಸ್ಕೊಂಡು ಜುಮ್ ಅಂತ ಬರ್ತಾಳೆ ಅಶ್ವಿನಿ. ಶ್ರವಣ್ ಕಾರ್ಡ್ ಇಸ್ಕೊಂಡು ಕ್ರೆಡಿಟ್ ಕಾರ್ಡ್ ಬರ್ತಿದ್ದಾಗೇನೆ ದೇವಯಾನಿ, ಅಲ್ಲ ಅಶ್ವಿನಿ, ನೀನು ಶ್ರವಣ್ ಕ್ರೆಡಿಟ್ ಕಾರ್ಡ್ ಈಸ್ಕೊಂಡ ತಕ್ಷಣ ಹೆಸರೆಲ್ಲ ಬದಲಾಯಿಸಿ ಮನಸ್ವಿನಿ ಅಂತ ಹಾಕಿದ ತಕ್ಷಣ ನೀನ್ ನಿಜವಾಗ್ಲೂ ಮನಸ್ವಿನಿ ಆಗೋಲ್ಲ, ಈ ಹಣಕ್ಕೆ ನೀನು ವಾರಸುದಾರಳು ಆಗೋಲ್ಲ, ಇದ್ರಲ್ಲಿ ದೇವಯಾನಿದು ಪಾಲಿದೆ ಗೊತ್ತಾಯ್ತಲ್ಲ, ನಂದು ಹೆಸರಿರ್ಬೇಕು. ಹಾಗಂತಿದ್ದಾಗೇನೆ ಅಶ್ವಿನಿ, ಅಯ್ಯೋ ಮೇಡಮ್ ಗೊತ್ತು ನನಗೆ, ಯಾಕಷ್ಟು ಬೇಸರ ಮಾಡ್ಕೋತೀರಾ, ನಾನು ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ, ಬೇಕಿದ್ರೆ ಬನ್ನಿ ಬ್ಯಾಂಕಿಗೆ. ಹೌದಾ ಸರಿ ಹಾಗಿದ್ರೆ. ಅದಕ್ಕೆ ದೇವಯಾನಿ ಮತ್ತೆ ಹೇಳ್ತಾಳೆ, ಹಾಗಿದ್ಮೇಲೆ ಸರಿ, ಆದ್ರೆ ಈ ಹಣ ತಗೋತಾ ಇರೋದು ಕ್ರೆಡಿಟ್ ಕಾರ್ಡ್ ಎಲ್ಲ ನಿನ್ನ ಹತ್ರನೇ ಇರೋದು ಅನ್ನೋದು ಶ್ರವಣಿಗೆ ಗೊತ್ತಿರ್ಬೇಕು, ಗೊತ್ತಾಯ್ತಲ್ಲ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಆಯ್ತು ಮೇಡಮ್ ಅಂತಾಳೆ. ಅವಳು ಆ ಕಡೆ ಹೋಗ್ತಾಳೆ. ಹೋಗ್ತಿದ್ದಾಗೇನೆ ಅಶ್ವಿನಿ, ಅಯ್ಯೋ ಖತರ್ನಾಕ್ ದೇವಯಾನಿ, ನೀನ್ ಎಂತ ಮೋಸ್ಕಾತಿ ಅಂತ ಗೊತ್ತು, ನಿನ್ಗೆ ಹೆಂಗ್ ಬುದ್ಧಿ ಕಲ್ಸ್ಬೇಕು ಅಂತೆಲ್ಲ ಗೊತ್ತು, ನೋಡ್ತಾ ಇರೆ, ಈ ದುಡ್ಡೆಲ್ಲ ಡ್ರಾ ಮಾಡಿ ಮಾಡಿ ನೀನೇ ಖರ್ಚು ಮಾಡಂಗ್ ಮಾಡ್ತೀನಿ, ನಿನ್ನನ್ನೇ ಸಿಕ್ಕಾಕ್ಸ್ಬಿಟ್ಟು ಮನೆಯಿಂದ ಗೆಟ್ ಔಟ್ ಮಾಡಿಸ್ತೀನಿ ನೋಡು. ಅಲ್ಲಿ ಕಳ್ಳರು ಕಳ್ಳರು ನಂಬಲ್ಲ ಅಂತಾರಲ್ಲ, ಹಾಗೆ ಕಳ್ಳರು ಕಳ್ಳರು ಇಬ್ರು ಸಿಗಾಕೊಂಡು ಇಬ್ರು ಮನೆಯಿಂದ ಆಚೆಗೆ ಹೋಗೋ ಸಂದರ್ಭ ಬರುತ್ತೇನೋ. ಈ ಕಡೆ ಏನು ಸತ್ಯ ಜ್ಯೂಸ್ ಕೊಟ್ಟೆಲ್ಲ ಟ್ರೀಟ್ ಮಾಡ್ತಾ ಇರ್ತಾನೆ ಸಾಕ್ಷಿಗೆ. ಆದ್ರೆ ಇಲ್ಲ ಆಗ್ಲೇ ಇವ್ರಿಬ್ರು ಯಾವಾಗ ರೂಮಿಗೆ ಸೇರ್ಕೊಳ್ತಾರೋ ಶ್ರವಣ್ ಅವ್ರ ಮೆಲ್ಲಗ್ ಜಾರ್ಕೊಂಡಿರ್ತಾರೆ ಕೋರ್ಟ್ಗೆ. ಕೋರ್ಟ್ಗೆ ಹೋಗಿ ಪಾಪ ಮತ್ತೆ ಇನ್ನೇನ್ ಶ್ರವಣ್ ಅವ್ರು ಬರ್ಬೇಕು ಅನ್ನೋ ಅಷ್ಟ್ರಲ್ಲಿ ಅಜಿತ್ ಫೋನ್ ಮಾಡಿದಾಗ ಸತ್ಯ ಹಂಗೆ, ಸತ್ಯ ಇಲ್ಲ ನಾನು ಸಾಕ್ಷಿ ಅವ್ರು ಹುಷಾರಿಲ್ಲ ಅಂತ ಅಂದ್ರೆ ಬಿದ್ದುಬಿಟ್ರು, ಆಗಾಗ ಅಲ್ಲಿದ್ದೀನಿ ಅಂತಿದ್ದಾಗನೇ ಬೇಜಾರಾಗ್ಬಿಡುತ್ತೆ ಅಜಿತ್ಗೆ. ಛೆ, ಎಂತ ವಿಶ್ವಾಸಘಾತಕ ಕೆಲಸ ಮಾಡ್ಬಿಟ್ರು ಅಂತ ಹೇಳಿ ಪಟ್ ಅಂತ ಫೋನ್ ಇಟ್ಬಿಡ್ತಾರೆ ಅಜಿತ್.
ಅಷ್ಟು ಸತ್ಯಂಗ್ ಸ್ವಲ್ಪನೂ ಕೂಡ ಏನು ಗಿಲ್ಟ್ ಕಾಡೋದೇ ಇಲ್ಲ. ಅವ್ರಿಗೆ ಇವ್ಳು ಸಾಕ್ಷಿ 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 ಅನ್ನೋ ಭ್ರಮೆ ಕೂತ್ಬಿಟ್ಟಿದೆ ಸತ್ಯನಿಗೆ. ಪಾಪ ಇಲ್ಲಿ ಭೂಮಿನೂ ಕೂಡ ಬೇಸರ ಮಾಡ್ಕೊಂಡಿರ್ತಾಳೆ. ಅಜಿತ್ ಕೇಳ್ತಾನೆ, ಏನ್ ಇಷ್ಟ ಆರಾಮಾಗಿದೆಯಲ್ಲ, ಸ್ಟೇಷನ್ ಅನ್ನ ಭಯ ಬೇಡವಾ? ಅದಕ್ಕೆ ಭೂಮಿ ಹೇಳ್ತಾಳೆ, ನನಗೆ ಯಾಕೆ ಭಯ ಸಾಹೇಬ್ರೆ, ಗಂಡನೇ ಇಲ್ಲಿ ಇರ್ಬೇಕಾದ್ರೆ ಗಂಡನ ಅಂಕೆನಲ್ಲಿ ಗಂಡನ ಸುಪರ್ದಿನಲ್ಲಿ ಭದ್ರ ಒತ್ಕೋಟನಲ್ಲಿದ್ದೀನಿ, ನನ್ನ ಗಂಡ ನನ್ನ ಎದುರಿಗಿದ್ದಾರೆ, ನನಗೆ ಭಯ ಯಾಕಾಗುತ್ತೆ, ಇನ್ನು ಖುಷಿ ಆಗುತ್ತೆ ಅಂತ ಹೇಳಿ ಹೇಳ್ತಾಳೆ. ದಿಢೀರಂತ ಅಂತೂ ಇಂತೂ ಶ್ರವಣ್ ಅವ್ರು ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆದವ್ರೆ, ರೀ ಇನ್ಸ್ಪೆಕ್ಟ್ರೆ ರಿಲೀಸ್ ಮಾಡ್ರಿ, ಎಲ್ರಿಗೂ ಬೇಲ್ ವ್ಯವಸ್ಥೆ ಮಾಡ್ಕೊಂಡ್ ಬಂದಿದ್ದೀನಿ ಹಾಗಂತಿದ್ದಾಗೇನೆ ಅಜಿತ್ಗೆ ಶಾಕು, ನಮ್ಮ ಮಾವ ಪದೇ ಪದೇ ಭೂಮಿನ ರಕ್ಷಣೆ ಮಾಡ್ತಾರಲ್ಲ ಹಾಗಂತಿದ್ದಾಗೇನೆ ದಂಗ ಬಡ್ದು ನಿಂತ್ಕೊಳ್ತಾರೆ. ಆಂತರ ಅಜಿತ್ ಸಾವರಿಸ್ಕೊಂಡು, ಸದಾನಂದ ಅವರೇ ಈ ಬೇಲ್ ತಗೊಂಡು ಎಲ್ರದ್ದು ಕೂಡ ಸೈನ್ ತಗೊಂಡು ರಿಲೀಸ್ ಮಾಡ್ರಿ. ಎಲ್ರು ರಿಲೀಸ್ ಆಗಿ ಬರ್ತಾರೆ. ಬರ್ತಿದ್ದಾಗೇನೆ ಭೂಮಿ, ದೊಡ್ಡ ಸಾಹೇಬ್ರೆ ನನ್ನ ಮೇಲೆ ಎಷ್ಟು ಅಕ್ರೆ ಅಭಿಮಾನ ಇಟ್ಟಿದ್ದೀರಾ, ಪದೇ ಪದೇ ನನ್ನನ್ನ ನಿಮ್ಮನ್ನ ಅಪ್ಪ ಅಂತ ನಾನು ಒಪ್ಕೊಂಡಿದ್ದೀನಿ, ಆದ್ರೆ ನೀವು ಎಷ್ಟೇ ನನ್ನ ಮೇಲೆ ಬೇಸರ ಪಟ್ಕೊಂಡ್ರು ಕೂಡ ಹೆಜ್ಜೆ ಹೆಜ್ಜೆಗೂ ನನ್ನ ರಕ್ಷಣೆ ಮಾಡ್ತಾ ಇದ್ದೀರಾ. ಆದ್ರೆ ಖಂಡಿತವಾಗಿ ಹೇಳ್ತಾ ಇದ್ದೇನೆ, ಇವತ್ತ ನನ್ನ ವೀರಣ್ಣನ ಸಾಕು ಮಗಳಾದ ನಾನು ನಿಜಕ್ಕೂ ನೀವು ನನಗೆ ಜನ್ಮ ಕೊಟ್ಟಂತ ತಂದೆ, ನಾವಿಬ್ರು ಅಪ್ಪ ಮಗಳು, ನಿಜವಾಗ್ಲೂ ಅಪ್ಪ ಮಕ್ಕಳು ನಾವು ಅಂತೇಳಿ ನಿಜಾಂಶನ ಬಾಯಿ ಬಿಟ್ಟೇ ಬಿಡ್ತಾಳೆ. ಶ್ರವಣ್ಗಂತೂ ಒಂಥರ ಖುಷಿಯಾಗೋಯ್ತದೆ. ಇಲ್ಲಿಗೆ ಒಂದು ಸುಂದರವಾದಂತ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.